ಇವತ್ತು ನಮ್ಮ ರವೀಂದ್ರಣ್ಣನ birthday, ತುಂಬಾ ಖುಷಿಯಾಗಿ ಹೇಳ್ತೇನೆ. ಹುಟ್ಟುಹಬ್ಬ ಶುಭಾಶಯಗಳು ರವೀಂದ್ರಣ್ಣ.
ಮುಂದಿನ ಸತಿ ನಾವು ನಿಮ್ಮನ್ನ MLA ಆಗಿ ನೋಡೇ ನೋಡ್ತೀವಿ. ಜೈ ರವೀಂದ್ರಣ್ಣ.
ವಿಜಯನಗರ ಕ್ಷೇತ್ರ ನಮ್ದಾಗ್ಲಿ ಈ ಸಲ.
ಇವತ್ತು Raveendra ಸರ್ ಹಬ್ಬದ ರೀತಿಯಲ್ಲಿ birthday ಮಾಡ್ತಾವ್ರೆ, ತಾವು ಏನು ಹೇಳ್ತೀರಾ ಸರ್ ಇದಕ್ಕೆ?
ನಮ್ ಭಾರಿ ಖುಷಿ ಆಯ್ತಿದೆ ರವೀಂದ್ರಣ್ಣನ birthday ನೋಡೋಕೆ ಅಂದ್ರೆ ಸಂಭ್ರಮ, ಹಬ್ಬದ ಥರ ನಡೀತಿದೆ ಇವತ್ತು. ನಮ್ಮ ರವೀಂದ್ರಣ್ಣನ್ಗೆ 3 ಸಲ ಸೋತಿದ್ದಾರೆ, ಈ ಸಲ ನಾವು ಕೆಲಸ ಗಂಟ ಬಿಡಲ್ಲ. ಯಾಕಂದ್ರೆ ಅವ್ರು ಮಾಡ್ತಿರೋ ಕೆಲಸಗಳಾಗಿರ್ಬೋದು, ಅವ್ರು ಮಾಡ್ತಾರ ಸಮಾಜ ಸೇವೆ ಆಗಿರ್ಬೋದು, ರನ್ನಿಂಗ್ MLAನೂ ಮಾಡ್ತಿಲ್ಲ ಇಲ್ಲಿ. ಅದರಿಂದ ನಮ್ಮ ರವೀಂದ್ರಣ್ಣ ಎಷ್ಟು ಚೆನ್ನಾಗಿ ಮನೆ ಮನೆಗೆ ಹೋಗೋದು, ಅವ್ರ ಕಷ್ಟ ಕೇಳೋದು, ತುಂಬ ಖುಷಿ ಆಯ್ತು ರವೀಂದ್ರಣ್ಣ ನೋಡಿದ್ರೆ. ಇವತ್ತು ನಮ್ಮ ರವೀಂದ್ರಣ್ಣನ birthday, ತುಂಬ ಖುಷಿಯಾಗಿ ಹೇಳ್ತೇನೆ. ಹುಟ್ಟುಹಬ್ಬ ಶುಭಾಶಯಗಳು ರವೀಂದ್ರಣ್ಣ.
ಇವತ್ತು ಸಮಾಜ ಸೇವೆಗಳು ತುಂಬಾ ಎಲ್ಲಾ ಕಡೆನೂ ಮಾಡ್ಕೊಂಡ್ ಬರ್ತಾವ್ರೆ, ಈ ಭಾಗದಲ್ಲಿ ಜನ ಹೇಳ್ತಾವ್ರೆ, ಇವರೇ ಮುಂದೆ ಶಾಸಕರಾಗ್ಲಿ ಅಂತ ಹೇಳ್ತಾವ್ರೆ ಸರ್. ಏನು ಹೇಳ್ತಾರೆ?
ಖಂಡಿತ ಆಗಲೇಬೇಕು ಸರ್, ಯಾಕಂದ್ರೆ ಕೆಲಸ ಮಾಡೋರ್ಗಲ್ವ ಸರ್ ಜಾಗ ಪೊಸಿಷನ್ ಕೊಡ್ಬೇಕಾಗಿರೋದು ನಮ್ಮ ಜನಗಳು. ಖಂಡಿತ ಈ ಸಲ ಅಂತೂ ಜನಗಳು ಎಲ್ಲರೂ ಮೆಚ್ಚಿ ರವೀಂದ್ರಣ್ಣನ MLA ಮಾಡೇ ಮಾಡ್ತಾರೆ ಅನ್ನೋದು ನಾವು ನಂಬಿದ್ದೀವಿ, ನಾವು ಮಾಡೇ ಮಾಡ್ತೀವಿ, ಬಿಡಲ್ಲ. ರವೀಂದ್ರಣ್ಣ ನಮಗೆ ಲೀಡ್ರು, ಯಾಕಂದ್ರೆ ನಮ್ಮನ್ನ ಕರ್ಕೊಂಬಂದು ಮಾಡಿ ಮುಂದಿನ ಕ್ಷೇತ್ರದ MLA ಅವರೇನೆ, ಇದು ಮಿಸ್ಸೇ ಆಗಲ್ಲ.
ಮುಂದಿನ ಕ್ಷೇತ್ರದ MLA ಅವರೇನೆ.
ವಿಜಯನಗರದ MLA ಅವರೇ ನೆಕ್ಸ್ಟು, ಅದು ನಾವು ನೋಡ್ತೀವಿ, ನಾವು ಅದನ್ನ ಹೇಳ್ತೀವಿ ನಿಮ್ಗೇನೆ. ಹೇಮಂತ್ ಗೌಡ್ರು, ಹಂಪಿನಗರ.
ವಿಶ್ happy birthday ಅಣ್ಣ. ದೇವರು ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಯಶಸ್ಸು ಅನ್ನೋದು ನಿಮ್ಮನ್ನ ಹುಡ್ಕೊಂಡ್ ಬರ್ತದೆ. ಜನ ನಿಮ್ಗೆ ಮತ್ತೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಮುಂದಿನ ಸತಿ ನಾವು ನಿಮ್ಮನ್ನ MLA ಆಗಿ ನೋಡೇ ನೋಡ್ತೀವಿ. ಜೈ ರವೀಂದ್ರಣ್ಣ.
ಹುಟ್ಟುಹಬ್ಬದ ಶುಭಾಶಯ ರವೀಂದ್ರಣ್ಣವ್ರಿಗೆ. ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ವಿಜಯನಗರ ಕ್ಷೇತ್ರ ನಮ್ದಾಗ್ಲಿ ಈ ಸಲ. h Ravindra ಅವ್ರಿಗೆ.